ಎಲ್ಲದಕ್ಕೂ ಸರ್ಕಾರ ಹೊಣೆ ಅಲ್ಲ, ಎಲ್ಲದಕ್ಕೂ ಸರ್ಕಾರನೇ ಅಂತ ಹೇಳ್ತಾರಲ್ಲ ರವಿ ಅವರು ಅಂತ DCM ಹೇಳ್ತಾರೆ.
One by one.
ಸರ್, ಅದೇ ರೀತಿಯಾಗಿ ನೀವು ಒಂದು ವಿಡಿಯೋ ವೈರಲ್ ಒಂದು ಬಿಟ್ಟಿದ್ರಿ, ಸ್ಟೇಷನಲ್ಲೇ ಒಂದು ಬಿಟ್ಟಿದ್ರಿ, ಸರ್ಕಾರ ಮತ್ತು DK Shivakumar, Lakshmi Hebbalkar ಕಾರಣ ನನಗೇನಾದರೂ ಆದರೆ ಅಂತೇಳಿ. ಅದೇ DK Shivakumar ಅವರು ನಾನು ಇನ್ವಾಲ್ವ್ಮೆಂಟ್ ಆಗಿಲ್ಲ ಇದರಲ್ಲಿ, ಅದು ಪೊಲೀಸರು ನೋಡ್ಕೊಳ್ತಾರೆ ಅಂತ, ಅದು ಬೇಕಾದ ಸಾಕ್ಷಿ ಬೇಕಾದ್ರೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್.
ನಾನೀಗ ನಾಳೆ ನಿಮಗೆ ವಿವರವಾಗಿ ಹೇಳ್ತೀನಿ. 5:34ಕ್ಕೆ ಸೈನಡೆ ಆಯ್ತಲ್ಲ, ಅನಿರ್ದಿಷ್ಟ ಅವಧಿಗೆ ಸಭೆ ಮುಂದೂಡಿದ್ರಲ್ಲ, ಆಗಾಗ ಯಾರ್ಯಾರು ತೋಳು ಮುದ್ರಿದ್ರು, ಯಾರ್ಯಾರು ಏನೇನು ಮಾತಾಡಿದರು ಅನ್ನೋದು ಸೈನಡೆ ಆದಮೇಲೂ ಕೂಡ 10 ನಿಮಿಷಗಳ ಕಾಲ ವಿಜುವಲ್ಸು ಆಡಿಯೋ ಎರಡೂ ಸಕ್ರಿಯವಾಗಿಟ್ಟಿದ್ದರು ಸಭಾಪತಿಗಳು. ಅದರಿಂದ ಆ ವಿಜುವಲ್ಸು ಆಡಿಯೋನೂ ಕೂಡ ನಿಮಗೆ ಸಿಗುತ್ತೆ, ಯಾರ್ಯಾರು ಏನೇನು ಮಾತಾಡಿದ್ರು ಅನ್ನೋದು.
ಸರ್, ಇದು CT Ravi ಅವ್ರನ್ನ ಟಾರ್ಗೆಟ್ ಮಾಡ್ಕೊಂಡು ಏನಾದರೂ ಮಾಡಿದ್ರ ಹೇಗೆ ಅಂತ?
ಒಂದು ಅನ್ಸಿದ್ ನನಗನ್ಸೋದೇನು ಅಂದರೆ, ರವಿ ಅವ್ರಿಗೆ ಗೊತ್ತಿದೆ, ಯಾವುದೇ ವಿಷಯ ಆದರೂ ಧೈರ್ಯವಾಗಿ ಮಾತಾಡ್ತಾನೆ. ಹಿಂದುತ್ವ ಅಂತ ಹೇಳಿದ್ರೆ ಹಿಂದೆ ಮುಂದೆ ನೋಡೋದಿಲ್ಲ. ದೇಶದ ಪ್ರಶ್ನೆ ಬಂದಾಗ ಜೀವ ಕೊಡೋಕ್ಕೂ ತಯಾರಾಗಿರ್ತಾನೆ. ರಾಜಿ ರಾಜಕಾರಣ ಇಲ್ಲ. ಕೆಲವರು ರಾಜಿ ರಾಜಕಾರಣ ಮಾಡ್ತಾರಲ್ಲ, ಆ ರೀತಿ ರಾಜಿ ರಾಜಕಾರಣ ಮಾಡಲ್ಲ ಅನ್ನೋದು ಅವ್ರಿಗೆ ಗೊತ್ತಿದೆ. ಹಾಗಾಗಿ ಇವನಿಗೆ ಹಿಂಗೆ ಮಾಡಿದ್ವಿ ಅಂದರೆ ಉಳಿದವರೆಲ್ಲ ಹೆದರ್ಕೊಳ್ತಾರೆ ಅಂತ ಯೋಚಿಸಿರ್ಬೋದು ಹಾಗೆ.